ಆ ಅದೃಷ್ಟ, ಇವಾಗ ಏನೇ ಕೆಲಸ ಮಾಡಿದ್ರು ನಾವೇನು ಅದೃಷ್ಟ ಇರುತ್ತೆ, ಏನು ಲಕ್ಕಿರುತ್ತೆ. ಇವಾಗ ದಿನ ಚೆನ್ನಾಗಿದೆ, ಮುಹೂರ್ತ ಚೆನ್ನಾಗಿದೆ ಅಂದರೆ ಎಲ್ಲರೂ ಅದೇ ದಿನದ ಕಡೆ ಓಡ್ತೀವಲ್ವ.
ಹಾಂ,
ನಾವು ಅದು ನಮ್ಗೆ ಆಗತ್ತಾ ನಮಗಿಲ್ವಾ ನಾವು ಅದನ್ನು ನೋಡೋದಿಲ್ಲ. ಇವತ್ತು ಮಾಡಿದ್ರೆ ಒಳ್ಳೇದಾಗುತ್ತೆ, ಇವತ್ತು ದಿನ ಚೆನ್ನಾಗಿದೆ, ಏನೋ ಒಂದು ಇವತ್ತು ಸ್ಪೆಷಲ್ ಇರುತ್ತೆ ಅನ್ನೋ ಥರ ನಾವು ಅದನ್ನು ಕನ್ಸಿಡರ್ ಮಾಡ್ತೀವಿ.
ಹೌದು ಹೌದು.
ಅದೇ ರೀತಿ 3 ಅನ್ನೋದು ತುಂಬ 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 ರಾಜಯೋಗದ ನಂಬರ್ ಆಗಿರುತ್ತೆ. ತುಂಬ ಬಹಳ ಯಾರೆಲ್ಲ 3ನೇ ತಾರೀಕಲ್ಲಿ ಹುಟ್ಟಿದ್ದೀರೋ, 30ನೇ ತಾರೀಕಲ್ಲಿ ಹುಟ್ಟಿದ್ದೀರೋ, ನೀವು ಏನೇ ಕೆಲಸ ಮಾಡಿದ್ರು 2026 ನಿಮ್ಮದೇ ಆಗಿರುತ್ತೆ. ಮತ್ತು ಬಿಗ್ ಬಿಗ್ ಅಚೀವ್ಮೆಂಟ್ಸ್ ಏನಿರುತ್ತೆ ನಮ್ಮ ಪ್ರಪಂಚದಲ್ಲಿ, ನಮ್ಮ ದೇಶದಲ್ಲಿ, ಬಿಗ್ ಬಿಗ್ ಅಚೀವ್ಮೆಂಟ್ಸ್ ಎಲ್ಲ ಈ 3ನೇ ತಾರೀಕು, 3ನೇ ತಿಂಗಳು, 30ನೇ ತಾರೀಕೇ ಆಗತ್ತೆ. ಆ ಗಂಟೆ ಕೂಡ ಲೆಕ್ಕ ಆಗತ್ತೆ.
ಓಕೆ, ಹಾಂ
ಸೊ ಹಾಗಾಗಿ ಈ 3 ಅನ್ನೋದು ತುಂಬ ಪಾಸಿಟಿವು. ನೆಕ್ಸ್ಟ್ ಇಯರು 3ನೇ ತಾರೀಕು ಅವ್ರಿಗೆ ತುಂಬ ರಾಜಯೋಗ, ಜಾಕ್ಪಟ್ ಅಂತ ಹೇಳ್ಬೋದು, ಡಬಲ್ ಧಮಾಕ. ಮತ್ತು ನೋಡಿ, ರಾಶಿ ಅಂತ ಬಂದಾಗ 12 ರಾಶಿ.
ಹಾಂ, ಮೇಷರಾಶಿ.
ಇವತ್ತು ಕೂಡ ವೃಶ್ಚಿಕ ರಾಶಿ ಇರುತ್ತೆ, ಅನುರಾಧ ನಕ್ಷತ್ರ ಇರುತ್ತೆ. ನಾನು ಹೇಳ್ದೆ 2 ದಿನ ಚಂದ್ರ ಅಲ್ಲೇ ಇರ್ತಾನೆ, ಹಾಗಾಗಿ ನಕ್ಷತ್ರಗಳು ಮಾತ್ರ ಚೇಂಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ಇವತ್ತು ಅನುರಾಧ ನಕ್ಷತ್ರದಲ್ಲಿರುತ್ತೆ. ಅನುರಾಧ ನಕ್ಷತ್ರ ಅಂತ ಅಂದರೆ ಅದು ಬಂದು ಶನಿ ನಕ್ಷತ್ರ ಆಗಿರುತ್ತೆ ಅನುರಾಧ ನಕ್ಷತ್ರ. ಸೊ ಅನುರಾಧ ನಕ್ಷತ್ರದವ್ರಿಗೆ ನೋಡಿ, ಅದು ಸ್ವಲ್ಪ ಹೇಳ್ತೀನಿ. ಅನುರಾಧ ನಕ್ಷತ್ರದವರು ಅಂದರೆ ಪುಷ್ಯ, ಅನುರಾಧ, ಉತ್ತರ ಭಾದ್ರ ಈ ಮೂರೂ ನಕ್ಷತ್ರಗಳು ಶನಿ ನಕ್ಷತ್ರನೇ ಆಗಿರುತ್ತೆ. ಇವ್ರಿಗೆ ತುಂಬ ಫೇವರಬಲ್ ಆಗಿರೋದು ಅಂದರೆ ಇವ್ರಿಗೆ ತುಂಬ ಸಾಥ್ ತಂದ್ಕೊಡೋದು, ತುಂಬ ಇವ್ರಿಗೆ ಯೋಗವನ್ನು ತಂದ್ಕೊಡೋದು ಅಂತ ಅಂದರೆ ಅನುರಾಧ ನಕ್ಷತ್ರದವ್ರಿಗೆ ಆಶ್ಲೇಷ, ಜ್ಯೇಷ್ಠ, ರೇವತಿ ಈ ಮೂರೂ ನಕ್ಷತ್ರ ಅಂದರೆ ಈ ಬುಧನ ನಕ್ಷತ್ರ ಮೂರು ನಕ್ಷತ್ರ ತುಂಬ ಪಾಸಿಟಿವ್ನ ತಂದ್ಕೊಡುತ್ತೆ. ನಿಮ್ಮ ಕೆಲಸ ಕಾರ್ಯ ಏನೇ ಏನೇ ಇದ್ದರೂ ಕೂಡ ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರದಲ್ಲಿ ನೀವು ಮಾಡ್ತಾ ಹೋದರೆ ಖಂಡಿತವಾಗ್ಲೂ ನೀವು ಸಕ್ಸಸ್ನ ಕಾಣ್ತೀರಾ. ಏನು ಒಂದು ಪಿನ್ ತಗೊಳ್ಳೋದಾಗಿರ್ಬೋದು, ಒಂದು ಬಟ್ಟೆ ತಗೊಳ್ಳೋದಾಗಿರ್ಬೋದು, ಮನೆಗೊಂದು ರೇಷನ್ ತರೋದಾಗಿರ್ಬೋದು, ಪ್ರತಿಯೊಂದೂ ನಾನು ಹೇಳ್ದೆ ಏನೂ ನಿಮ್ಮ ಕೈಲಿ ತರೋಕ್ಕಾಗಿಲ್ಲ ಅಂದರೆ ಜಸ್ಟ್ ಅವತ್ತು ಆಶ್ಲೇಷ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ರೇವತಿ ನಕ್ಷತ್ರ ಯಾವತ್ತು ಬರುತ್ತೋ ಅವತ್ತು ಜಸ್ಟ್ ಒಂದು ಉಪ್ಪನ್ನಾದರೂ ತೊಗೊಂಡು ಬಂದು ಮನೆಗಿಡ್ಬೋದು, ಮನೆಗಿಡಿ. ಯಾಕಂದರೆ ಆ ಉಪ್ಪಲ್ಲೂ ಕೂಡ ತುಂಬ ಲಕ್ಷ್ಮಿ ವಾಸಿಸಿರ್ತಾಳೆ. ನಮ್ಮ ಕೈಲಿ ಅದು ನಮಗೆ ತುಂಬ ಕಮ್ಮಿ ರೇಟ್ಗೆ ಸಿಕ್ಕುವಂತಹ ಒಂದು ವಸ್ತು ಆಗಿರುತ್ತೆ. ಸೊ ಆ ಉಪ್ಪು ಅನ್ನೋದು ನಾವು ಯಾವಾಗಲೂ ಹೇಳ್ತೀವಿ ಮನೇಲಿ ಸ್ಟಾಕ್ ಇಡಬೇಕು ಉಪ್ಪು ಅಂತ. ಯಾಕಂದರೆ ಅಲ್ಲಿ ಅದರಲ್ಲೂ ಕೂಡ ಮಹಾಲಕ್ಷ್ಮಿ ಇರ್ತಾರೆ, ಮಹಾಲಕ್ಷ್ಮಿ ಇರ್ತಾಳೆ ಅಂತ. ಆ ಉಪ್ಪು ಕೂಡ ನಮಗೆ ನೀರಿನಿಂದ ಬರುವಂತಹ ಒಂದು ವಸ್ತು ಆಗಿರುತ್ತೆ. ಅದರಲ್ಲಿ ಸಂಪೂರ್ಣವಾಗಿ ಇವಾಗ ನೋಡಿ, ನಮಗೇನಾದರೂ ದೃಷ್ಟಿ ಆದಾಗ ಕೆಲವರು ಉಪ್ಪಲ್ಲಿ ಅದನ್ನು ತೆಗೆದು ಹೊರಗಡೆ ಹಾಕಿ ಅಂತಾರೆ.
ನೀವು ದೃಷ್ಟಿ ತೆಗೆದಾರೆ. ಹಾಂ,
ಉಪ್ಪು ಮೆಣಸನ್ನು ಒಂದು ಬೌಲಲ್ಲಿ ನೀವು ಅಂಗಡಿಗಳಲ್ಲಿ ನಿಮ್ಮ ಕೆಲಸ ಕಾರ್ಯ ಮಾಡೋ ಜಾಗದಲ್ಲಿ ನೋಡಿರ್ತೀರ, ಉಪ್ಪನ್ನು ತೆಗೆದು ಒಂದು ಬಟ್ಲಲ್ಲಿ ಹಾಕಿಟ್ಟಿರ್ತಾರೆ. ಬಟ್ ಅದು ದೃಷ್ಟಿ ಹೋಗ್ಲಿ ಅಂತ ಹಾಕಿರ್ತಾರೆ, ಆದರೆ ಆಗಲ್ಲ. ಅಲ್ಲಿ ಅದು ಲಕ್ಷ್ಮಿ ಕೂಡ ಆಗಿರ್ತಾಳೆ. ಅದನ್ನು ಇಟ್ಟಾಗ ಸಂಪತ್ತು ಕೂಡ ಎಲ್ಲೋ ಒಂದು ಕಡೆ ನಮ್ಮಲ್ಲಿ ವೃದ್ಧಿ ಆಗ್ತಾ ಇರುತ್ತೆ, ನಮ್ಮ ಮನೆಗೆ ಸಂಪತ್ತು ಕೂಡ ಬರುತ್ತೆ. ಹಾಗಾಗಿ ಆ ಉಪ್ಪನ್ನು ಕೂಡ ನೀವು ಖರೀದಿಸ್ಬೋದು. ಆಶ್ಲೇಷ, ಜ್ಯೇಷ್ಠ, ರೇವತಿ ಯಾರೆಲ್ಲ ಅನುರಾಧ ನಕ್ಷತ್ರದಲ್ಲಿ ಹುಟ್ಟಿರ್ತೀರ ಅವ್ರಿಗೆಲ್ಲ ತುಂಬಾ ನಿಮಗೆ ಸಂಪತ್ತು, ಯೋಗ, ಅಷ್ಟ ಐಶ್ವರ್ಯವನ್ನು ತಂದುಕೊಡೋ ಅಂಥ ಈ 3 ನಕ್ಷತ್ರಗಳ ದಿನ ಎಲ್ಲ ಕೆಲಸನೂ ಮಾಡ್ತಾ ಹೋಗಿ. 9 ದಿನಕ್ಕೆ ಒಂದ್ಸತಿ ಈ 3 ನಕ್ಷತ್ರಗಳು ಬರುತ್ತೆ. ಆಶ್ಲೇಷ ನಕ್ಷತ್ರ ಬಂದಿದ್ದನ್ನು 9 ದಿನಕ್ಕೆ ಜ್ಯೇಷ್ಠ, ಜ್ಯೇಷ್ಠ ನಕ್ಷತ್ರ ಬಂದಿದ್ದು 9 ದಿನಕ್ಕೆ ರೇವತಿ ನಕ್ಷತ್ರ ಬರುತ್ತೆ. ಸೊ ಕಾಯ್ದು ಈ ದಿನಗಳಲ್ಲೇ ಎಲ್ಲ ಕೆಲಸ ಕಾರ್ಯಗಳನ್ನು ನೀವು ಮಾಡ್ತಾ ಹೋದರೆ ಖಂಡಿತವಾಗ್ಲೂ ನೀವು ತುಂಬ ಸಕ್ಸಸ್ನ ನೋಡ್ತೀರಾ.